ಹಾಯ್.
ಹಾಯ್.
ಸೊ ಅಮ್ಮ, ನನಗೆ ಚೈಲ್ಡ್ಹುಡ್ಡಲ್ಲಿ ನೀನು ಸ್ಕೂಲ್ ಟ್ರಿಪ್ ಅಂತ ಹೇಳಿದ್ರೆ ಆ ಒಂದು ಜಾಗ ಕಳಿಸ್ತಿದ್ರಿ. ಅದೆಷ್ಟು ಹೊಡಿತಿದ್ರು, ಅದೆಷ್ಟು ಬೈತಿದ್ರು ನಮ್ಗಳಿಗೆಲ್ಲ. ಹಠ ಮಾಡಿ ಊಟ ಬಿಟ್ಟು ಟ್ಯೂಷನ್ಗೆಲ್ಲ ಚಕ್ಕರ್ ಹಾಕಿ ಡ್ರಾಮಾಗಳನ್ನ ಮಾಡಿ ಸ್ಕೂಲ್ ಟ್ರಿಪ್ ಹೋಗೋಕ್ಕೆ ಕಾಸು ಇಸ್ಕೊಂತ ಇದ್ವಿ ಈ ಜಾಗಗಳಿಗೆ ಹೋಗೋದಿಕ್ಕೆ. ಸೊ ಇವತ್ತು ನಾನು ಸ್ಕೂಲ್ ಟ್ರಿಪ್ಪಲ್ಲಿ ಹೋಗಿದ್ದು, ಆದ್ರೆ ಇವತ್ತು ನಾನು ನಿನ್ನನ್ನ ಟ್ರಿಪ್ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಗ್ರೇಟ್.
ನನ್ನ ಫ್ರೆಂಡ್ಸ್ ಜೊತೆಗೆ. ಹೊಸ ಫ್ರೆಂಡ್ಸ್ ಇಂಟ್ರೊಡ್ಯೂಸ್ ಮಾಡ್ತೀನಿ ಇವತ್ತು ನಿನಗೆ. ಸೊ ಅವ್ರ ಜೊತೆಗೆ ನಿನ್ನ ಒಂದು trip.
Small trip, one day. ಬೆಳಗ್ಗೆ ಹೋಗಿ ಸಾಯಂಕಾಲ ಬರುತ್ತಾನೆ.
Small trip ಅಲ್ಲ, ರಾತ್ರಿ ಆಗುತ್ತೆ.
ಮಕ್ಳಿದಾರ ಮನೇಲ ಮೇಲೆ.
ಕ್ಲೂ ಕೊಡ್ತೀನಿ, ಮೈಸೂರು ಕಡೆ ಹೋಗ್ತಾ ಇದ್ದೀವಿ. ಸೊ ಫನ್ ಆಕ್ಟಿವಿಟೀಸ್ ಎಲ್ಲ ಮಾಡೋಣ ಇವತ್ತು, ಮಜಾ ಮಾಡೋಣ. ಸೊ ಫುಲ್ ಚಿಂದಿ ಉಡಾಯಿಸೋಣ, ನಡೀರಿ ಹೋಗೋಣ. ಸೊ ಇಲ್ಲಿ ನನ್ನ ಬೈಕಿಂಗ್ ಕಮ್ಯುನಿಟಿಯ ಫ್ರೆಂಡ್ಸ್ ರೇಷ್ಮಾ ಭರತ್ ಆನ್ ವೀಲ್ಸ್ ಕಡೆಯಿಂದ, ಹಾಗೆ ಹಿಂದೆಗಡೆ ಐಸು. ಇವತ್ತು ಫುಲ್ ಲೇಡೀಸ್ ಗ್ಯಾಂಗ್ ಹೋಗ್ತಾ ಇದೀವಿ. ಅವ್ರು ಯಾರೋ, ಇವ್ರು ಯಾರು ಗೊತ್ತಿಲ್ಲ ನನಗೆ.
ನನ್ಗೆ ಹೇಳಿ, ನನಗ್ ಮಾತ್ರ ಹೇಳಲ್ಲ ಇವಳು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಸೊ ಲೇಡೀಸ್ ಟ್ರಿಪ್ ಇವತ್ತು.
ಎಸ್.
ಸ್ಕೂಲ್ ಟ್ರಿಪ್ ಆಯ್ತು. ಅವಾಗ ಸ್ಕೂಲ್ ಟ್ರಿಪ್ ಅಲ್ಲಿ ಬಸ್ಸಲ್ಲಿ ಹೊಡೆದಾಡ್ಕೊಂಡು ಜಗಳ ಮಾಡ್ಕೊಂಡು ಕಿಟಕಿ ಸೀಟ್ ನಂಗೆ ಬೇಕು ಅಂತ ಕಿತ್ತಾಡ್ಕೊಂಡು ಹೋಗ್ತಾ ಇದ್ದಿದ್ದಂತ ಕಾಲ ಇತ್ತು.
ಹಲೋ ಮೇಡಮ್, ಇವತ್ತು ನಿಮ್ಗೆ ಸ್ಯಾಕ್ರಿಫೈಸ್ ನೋಡಿ, ವಿಂಡೋ ಸೀಟ್ ಅಂತ ಸಿಕ್ಬಿಟ್ಟಿದೆ ಬೈ ಲಕ್ಕಾಗಿ.
ಅದೇನೆ ಬಿಟ್ಟಿಲ್ವಾ? ನಾನೇನೋ ಹೇಳದ್ನ? ಅದೇ.
Emotional damage.
Sir ಗಲಾಟೆ ಮಾಡಿದ್ರು,
ಪಾಪ ಆಯ್ತು. ಆದ್ರೆ ವ್ಲಾಗರ್ಗೆ ಕಂಟೆಂಟ್ ಬೇಕು ಅಂದ್ರೆ ನಾವು ಫ್ರೆಂಡ್ ಸೀಟ್ ಅಲ್ಲೇ ಕುತ್ಕೋಬೇಕು, ಏನು ಮಾಡಕ್ಕಾಗಲ್ಲ.
ಇದೆಲ್ಲ ಗೊತ್ತು ನಮಗೂ.
ಇದೆಲ್ಲ ಕಾಂಪರ್ ಆಗ್ಬೇಕು.
ಇಲ್ಲೇ ಕೂತ್ಕೊಂಡು ಉಲ್ಟಾ ಮಾಡ್ಬೋದು ವಿಡಿಯೋನುವೆ, ನಮಗೂ ಗೊತ್ತು.
ಓಕೆ, ಸೊ ಸ್ಕೂಲ್ ಟ್ರಿಪ್ ಆದ್ಮೇಲೆ ಇವತ್ತು ಕಾರ್ ಟ್ರಿಪ್ ಅಲ್ಲಿ ಹೋಗ್ತಾ ಇದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ, ಎಷ್ಟು ಮಜಾ ಮಾಡ್ತೀವಿ ಎಲ್ಲ ತೋರಿಸ್ತಾ ಹೋಗ್ತೀವಿ. ಸೊ ಅಮ್ಮ, ಈ ಕಾರಲ್ಲಿ ಫಸ್ಟ್ ಟೈಮ್ ನೀನ್ ಬರ್ತಾ ಇದೀಯಾ ತಾರ್ ಕಾರಲ್ಲಿ?
ನನ್ಗೆ ಹೆಸರೇ ಗೊತ್ತಿರ್ಲಿಲ್ಲ. ತಾರು ತಾರು ಅಂದ್ ಅದೇನ್ ತಾರ್ ಅಂತ ದೇವರಣೆಗೂ ಗೊತ್ತಿಲ್ಲ. ನನ್ನ ಲೈಫಲ್ಲಿ ಕಾರಲ್ಲಿ ಜರ್ನಿ ಮಾಡಿದ್ದೇ ಇಲ್ಲ, ನಿಜವಾಗ್ಲೂ ಗೊತ್ತಿಲ್ಲ.
ಇದಕ್ಕೆ ಏನಕ್ಕೆ ಗೊತ್ತಾ ತಾರ್ ಅಂತ ಹೆಸರು?
ಹೇಳಿ.
ತಾರ್ ಹಾಕ್ತಾರಲ್ಲ ರೋಡ್ಗೆ, ಅದು ಕಪ್ಪು ಕಲರ್ ಮೋಸ್ಟ್ಲಿ, ಅದಕ್ಕೋಸ್ಕರನೇ ತಾರ್ ಅಂತ ಇಟ್ಟಿರ್ಬೇಕು.
ಹೌದು ಹೌದು, ಮೋಸ್ಟ್ಲಿ ಇರ್ಬೋದು. ನಾನು ಪಾಪ ನಿಮಗ್ ಬೇಜಾರಾಗುತ್ತೆ, ಲ್ಯಾಂಡ್ಸ್ ಟುಗೆದರ್ ಇನ್ವೆಸ್ಟ್ಮೆಂಟ್ ಏನಾರ ಆಗುತ್ತೆ ಅಂತ ನೀವು ಅಪಾರ್ಥ ಮಾಡ್ಕೋತೀರ ಅಂತ ನಾನು ಏನೋ ಹೇಳಿಲ್ಲ ರಿಯಾಲಿಟಿ.
ಓ ಮೈ ಗಾಡ್. ಮಹೇಂದ್ರ ಅವರೇ ಬೇಜಾರ್ ಮಾಡ್ಕೋಬೇಡಿ.
Welcome to GRS Fantasy Park. ಟಡಾನ್!
ನಾನಂತೂ ಫಸ್ಟ್ ಟೈಮ್ ಬಂದಿದ್ದೀನಿ, ಯಾಕಂದ್ರೆ ಇದೆಲ್ಲ ಆಡೋದಕ್ಕೆ ಭಯ, ಆದ್ರೂ ಬಂದಿದ್ದೀನಿ. ಫನ್ ಗೇಮ್ ಇರುತ್ತೆ, ಆಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ.
ಸೊ ನಮ್ಮಮ್ಮ ಫಸ್ಟ್ ಟೈಮು GRS Fantasy ಪಾರ್ಕ್ಗೆ. ನಾನು ಸ್ಕೂಲಲ್ಲಿ ಬಂದಿದ್ದು, ಬಟ್ ಇವಾಗ ಮತ್ತೆ ದೊಡ್ಡವರಾದ್ಮೇಲೆ ಬಂದಿದ್ದೀವಿ. ಸೊ let's go. ಇಲ್ಲಿ ನೋಡಿ. ಆಹಾ ಹಾ ಹಾ.
I think second time ನಾನು ಬರ್ತಾ ಇರೋದು.
ಐಶ್ವರ್ಯ ಆಲ್ಸೋ ಫಸ್ಟ್ ಟೈಮ್ ಅಂತೆ.
ಅವಾಗ ಬುದ್ಧಿ ಇಲ್ದಾಗ ಬಂದಿದ್ಲು, ಇವಾಗ ಬುದ್ಧಿ ಬಂದ್ಮೇಲೆ ಬರ್ತಾಳೆ.
ಸೊ GRS ಅಲ್ಲಿ ಏನೇನಿದೆ ಅಂತ ಹೇಳಿದ್ರೆ snow park ಇದೆ. ನಮ್ಮ ಫನ್ ವರ್ಲ್ಡಲ್ಲಿ ಹೆಂಗೆ snow park ಇದೆ, ಎಲ್ಲ ಕೂಡ snow park ಇದೆ, ಸ್ನೋ ವರ್ಲ್ಡ್ ಇದೆ. ಆಮೇಲೆ ಅಪ್ಸೈಡ್ ಡೌನ್ ಮ್ಯೂಸಿಯಂ ಫೇಮಸ್ಸು. ಎಲ್ಲ ನೋಡೋಣ ಇವತ್ತು, ಫುಲ್ ಮಜಾ ಮಾಡೋಣ. ಸೊ ಇದು ಪ್ರೈಸಿಂಗ್ ನೀವು ನೋಡಿದ್ರೆ ಚಿಲ್ಡ್ರನ್ಗೆ ಅಡಲ್ಟ್ಗೆಲ್ಲ ಎಷ್ಟಿದೆ ಅಂತ. ವೀಕೆಂಡಲ್ಲಿ ಬೇರೆ ಇರೋ ಪ್ರೈಸು, ವೀಕ್ ಡೇಸಲ್ಲಿ ಬೇರೆ ಪ್ರೈಸ್ ಇರುತ್ತೆ. ಸೊ ಎಲ್ಲ ಕಾಯ್ತಾ ಇದ್ದಾರೆ, ನಾನಿಲ್ಲಿ ಟಿಕೆಟ್ ಇಸ್ಕೊಂಡು ಹೋಗೋಕೆ ಬಂದಿದ್ದು. ಸೊ ಇವಾಗ ಬ್ಯಾಂಡ್ ಕೊಟ್ಟಿದ್ದಾರೆ, ಈ ಬ್ಯಾಂಡ್ ಹಾಕೊಂಡಿದ್ದೀನಿ. ಇದರಲ್ಲಿ ನಮ್ಗೆ ಎಲ್ಲದಕ್ಕೂ ಆಕ್ಸೆಸ್ ಸಿಗುತ್ತೆ. ಈಗ ಎದುರುಗಡೆ ಕಾಣಿಸ್ತಾ ಇದೆ snow park. ಆದರೆ ನಾವು snow park ಹೋಗ್ತಾ ಇಲ್ಲ, ಫಸ್ಟ್ ಹೋಗ್ತಾ ಇದೀವಿ ಅಪ್ಸೈಡ್ ಡೌನ್ ಮ್ಯೂಸಿಯಂಗೆ. ಜೀವನನೇ ಉಲ್ಟಾ, ಅದಕ್ಕೆ ಇದು ಉಲ್ಟಾ ಆಗ್ಬಿಡ್ಲಿ, ಉಲ್ಟಾ ಉಲ್ಟಾ ನಿಂತ್ಕೊಂಡು ಎಲ್ಲ ನೋಡ್ಕೊಂಡ್ ಬಂದ್ಬಿಡೋಣ. ಏನಂತೀರಾ? ನಡೀರಿ ಹೋಗೋಣ. ಜೀವನನೇ ಉಲ್ಟಾ ಅಂತ ಹೇಳಿದೆ, ಇವಾಗ ಉಲ್ಟಾ ಉಲ್ಟಾ ಇರೋ ಮ್ಯೂಸಿಯಂನ ನೋಡೋಣ. ಇದ್ಯಾಕೆ ಕಾರ್ ಹಿಂಗೆ ದಬಾಕೊಂಡಿದೆ ಅಂತನಾ ನೋಡಿ. ಅವರೇ ಇನ್ಸ್ಟ್ರಕ್ಷನ್ ಕೂಡ ಕೊಡ್ತಾರೆ ಯಾವ ರೀತಿ ಫೋಟೋಸ್ ತಗೋಬೇಕು ಅಂತ ಹೇಳಿ. ಇಲ್ಲಿ ನೋಡಿ, ಮೀನು ಹಿಡ್ಕೊಂಡಿದ್ದಾರೆ ಇವರು. ಅದು ಅವ್ರು ಮೀನು ಹಿಡ್ಕೊಂಡಿರೋ ಥರ ಕಾಣಿಸುತ್ತೆ ಅದು ಫೋಟೋ ತೆಗೆದ್ಮೇಲೆ. ಸೊ ಇದು ಆಚೆ ಇದೆ, ಇನ್ನು ಒಳಗಡೆ ಹೋದ್ರೆ ಬ್ಯೂಟಿಫುಲ್ ಆಗಿರೋಂಥ ಮತ್ತೊಂದಷ್ಟಿದೆ. ಟೇಬಲ್ ಟೇಬಲ್ ಥರ ಎಲ್ಲ ಇದೆ. ವಾ ನೋಡಿ, ಇಲ್ಲಿ ಕೂತ್ಕೋಬೇಕಾ? ಹಾಂ ಹಾಂ ಹಾಂ. ಸೊ ಇಲ್ಲಿ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದು ಉಲ್ಟಾ ಮ್ಯೂಸಿಯಂ ಕಾಣುತ್ತೆ, ಉಲ್ಟಾ ಉಲ್ಟಾ ಕಾಣುತ್ತೆ ಎಲ್ಲ. ಕಮೋಡ್ನು ಉಲ್ಟಾ ಹಾಕಿದ್ದಾರೆ ನೋಡ್ರಿ ರೀ, ಹೇಳ್ತಾರೆ ತಲೆ ಮೇಲೆ ಬೀಳುತ್ತೆ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತದೆ, ಸಟ್ ಪಟ್ ಡೊಡು.
Sink, bathroom, washing machine. ಇದು ನೋಡಿ ಆಫೀಸ್ ಸೆಟಪ್ ಇದು. ಓ ಕ್ರೇಜಿ ಆಗಿದೆ ಇದು ನೋಡಿ. ಇದೇನೋ ಇಲ್ಯೂಷನ್ ತರ ಫುಲ್ಲು. ಅಮ್ಮ, ಅಪ್ಸೈಡ್ ಡೌನ್ ಮ್ಯೂಸಿಯಂ ಹೆಂಗಿತ್ತು?
ತುಂಬಾ ಫನ್ನಿ ಆಗಿತ್ತು, ತಲೆನೂ ಚಕ್ಕರ್ ಬಂತು, ಆದ್ರೂ ಬಿಟ್ಕೊಡ್ಲಿಲ್ಲ. ಎಲ್ಲ ಗೇಮು ಎಂಜಾಯ್ ಮಾಡಿದ್ವಿ, ಸೂಪರ್ ಆಗಿತ್ತು.
ಎಸ್, ಸೊ ಇವಾಗ ಅಪ್ಸೈಡ್ ಡೌನ್ ಮುಗೀತು. ಇವಾಗ ನೆಕ್ಸ್ಟ್ ಫೇವ್ರೆಟ್ snow city ಗೆ ಹೋಗೋಣ. ಯೋ ಯೋ, ಬನ್ನಿ ಬನ್ನಿ.
Snow park. ಅಮ್ಮ, ನೀನು ಹಿಮಾಲಯಸ್ಗಂತೂ ಬರಲಿಲ್ಲ, ಹಿಮ ನೋಡೋಣ ಬಾ ಅಂದರೆ ಬರೋದಿಲ್ಲ. ಅದಕ್ಕೆ ನಿನಗೆ ಇವತ್ತು ಹಿಮ ತೋರ್ಸೋಣ ಅಂತ ಕರ್ಕೊಬಂದಿದ್ದೀನಿ.
ನಾನು ಕಾಶ್ಮೀರನೇ ಮೈಸೂರಿಗೆ ತಗೊಂಬಂದ್ಬಿಟ್ಟಿದ್ದೀನಿ. ಫುಲ್ ಹೈಟು, ಚಳಿ ಚಳಿಯಾಗಿರುತ್ತೆ. ಬನ್ನಿ, ಕರ್ಕೊಂಡು ಹೋಗ್ತೀನಿ ಹೆಂಗಿರುತ್ತೆ ಅಂತ.
snow city ಗೆ ಹೋಗ್ತಾ ಇದೀವಲ್ಲ, ಸೊ ಬೂಟ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ನಮ್ದು ಶೂ ಎಲ್ಲ ಬಿಚ್ಚಬೇಕು, ಸಾಕ್ಸ್ ಹಾಕೊಂಡ್ ಬರ್ಬೇಕು. ಇಲ್ಲಿ ಜಾಕೆಟ್ ಕೌಂಟರ್ ಇರುತ್ತೆ, ಚಪ್ಪಲಿ ಬಿಚ್ಬಿಟ್ಟು ಎಲ್ಲ ಫುಲ್ ಪ್ಯಾಕಪ್ ಮಾಡಿ ಒಳಗಡೆ ಹೋಗೋದು. ಓಕೆ, ಸೊ ಇವಾಗ ಹಿಮ ನೋಡೋಣ. ಮೈಸೂರಲ್ಲಿ ಹಿಮ ನೋಡಕ್ ಹೋಗ್ತಾ ಇದೀವಿ. ಇಲ್ಲಿ ನೋಡಿ, ಜಾಕೆಟ್, ಗ್ಲೌಸು, ಬೂಟ್ಸು ಎಲ್ಲ ಕೊಟ್ಟಿದ್ದಾರೆ. ಎಲ್ಲ ಪ್ಯಾಕಪ್ ಆಗಿ ಹೋಗೋಣ. Snow world. ಅಮ್ಮ, ಸ್ನೋ ವರ್ಲ್ಡ್ ಹೆಂಗಿತ್ತು?
ಫನ್ನಾಗಿತ್ತು, ಸಖತ್ತಾಗಿತ್ತು. ಯಪ್ಪ, ನನ್ನ ಕೈ ಕಾಲೆಲ್ಲ ಫುಲ್ಲು ಫ್ರೋಸನ್ ಆಗ್ಬಿಟ್ಟಿತ್ತು. ಚಳಿ ಚಳಿ ತಡೆಯಕ್ಕಾಗ್ತಾ ಇರ್ಲಿಲ್ಲ.
ಚಳಿ, ಫುಲ್ಲು ಚಳಿ.
ನೋಡಿದ್ರೆ ಈಚೆ ಕಡೆ ಲೈಟಾಗಿ ಮಳೆ ಬರ್ತಾ ಇದೆ. ಅಡ್ಜಸ್ಟ್ ಆಯ್ತು. ಇನ್ನ ಕೈಯೆಲ್ಲ ಬೆಂಡಾದಂಗೆ ಆಗ್ಬಿಟ್ಟಿದೆ, ಬಟ್ ಚೆನ್ನಾಗಿತ್ತು.
ಇವಾಗ ಗೊತ್ತಾಯ್ತಾ ನಾವ್ ವಯಸ್ಸಲ್ಲಿ ಹೆಂಗ್ ರೆಡಿ ಮಾಡ್ತೀವಿ?
ಹೌದು, ನಾನು ಅದೇ ಅನ್ಕೊಂಡೆ. ನಮ್ಗೊಂದು ಸ್ವಲ್ಪ ಹೊತ್ತು ಇರೋಕ್ಕೆ ಒಂದು ಅರ್ಧ ಗಂಟೆ ಇದ್ವಾ ನಮ್ಗೆ. ಅದಕ್ಕೇನೆ ಇಷ್ಟೊಂದು ಎಷ್ಟು ಡಿಗ್ರಿ, ಮೈನಸ್ ಡಿಗ್ರಿ ಇದು?
10 -10.
-10 ಡಿಗ್ರಿಲಿ ಇಷ್ಟೊಂದು ಕಷ್ಟ ಅಲ್ಲ. ನಮ್ಮ ಹುಡುಗಿ ಎಷ್ಟು ಕಷ್ಟಪಟ್ಟು ಬೈಕ್ ಓಡಿಸ್ತಾಳೆ, ಲಗೇಜ್ ಹೊತ್ಕೊಂಡು, ಅವಳು ಬ್ಯಾಲೆನ್ಸು, ಗಾಡಿ ಬ್ಯಾಲೆನ್ಸು. ರಾಮ ರಾಮ, ದೇವರೇ ಕಾಪಾಡಬೇಕು ನಿಜವಾಗ್ಲೂ ರೈಡರ್ಸ್ಗೆ.
ಸೊ ಇವಾಗ ನಮ್ಮಮ್ಮಗೆ
ಹಿಮಾಲಯಸ್ ಅಂತೀರಾ, ತುಂಬಾ ಕಷ್ಟ ಇದೆ ಕಣಮ್ಮ.
ಚಳಿ.
ಇಷ್ಟೇ ಚಳಿಗೆ ನಮ್ಗೆ ಹಿಂಗಾಗ್ಬಿಟ್ವಿ.
ಇದು ಆರ್ಟಿಫಿಷಿಯಲ್ ಚಳಿ, ಅದು ಒರಿಜಿನಲ್ ಚಳಿ.
ಓ ಅಯ್ಯೋಪ್ಪ, ಸಖತ್ ಕಷ್ಟ ಅಮ್ಮ. ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ದೇವ್ರು ಅಪ್ಪ ಹಿಮಾಲಯಸ್ಗೆ ಹೋಗೋರ್ಗೆಲ್ಲ.
ಸೊ snow city ಒಳಗೆ ಪೂರ್ತಿ ಮ್ಯೂಸಿಕ್ಕು. ಸೊ ನಿಮಗೆ ಒಂದಷ್ಟು ಕ್ಲಿಪ್ಸ್ಗಳನ್ನ ಹಾಕಿದ್ದೀನಲ್ಲ, ಅದರಲ್ಲೇ ನೋಡ್ಕೋಬೋದು. ಸಖತ್ತಾಗಿತ್ತು. ಒಂದಷ್ಟು ಆಕ್ಟಿವಿಟೀಸ್ ಇರುತ್ತೆ, ಡ್ಯಾನ್ಸ್ ಮಾಡಬಹುದು, ಸ್ನೋಫಾಲ್ ಥರ ಎಲ್ಲ ಮಾಡ್ತಾರೆ. ಚೆನ್ನಾಗಿದೆ. ಒಂದು ಆರಾಮಾಗಿ ಪೀಸಾಗಿ ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ಬೋದು. ಅಲ್ಲಿ ಮ್ಯೂಸಿಕ್ ಇರೋದ್ರಿಂದ ನಾನು ಮಾತಾಡೋದು ಏನು ಕೇಳಿಸಲ್ಲ. ಫುಟೇಜ್ಗಳು ಹಾಕಿದ್ದೀನಲ್ಲ, ಮಜಾ ಮಾಡಿದ್ದೀರಾ ಅಂತ. ಸೊ ಇನ್ನೂ ತುಂಬ ಇದೆ, ನಡೀರಿ ಹೋಗೋಣ. Let's go. Welcome, welcome. ಆಹಾ, ಸ್ಕೂಲ್ ಟೈಮಲ್ಲಿ ಬಂದಿದ್ದು ಅಷ್ಟು.
I like the arrangement, very, very organized, very neat. You don't feel filthy and all. Very Nice, beautiful.
Enjoy ಮಾಡಿದ್ರಾ ಎರಡು?
ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ ಸೂಪರಾಗಿ ಎಂಜಾಯ್ ಮಾಡ್ಬೋದು, ಫನ್ ಆಗಿ.
ಸೊ ಇವಾಗ ಥೀಮ್ ಪಾರ್ಕ್ಗೆ entry. So let's go. Okay, ಇವಾಗ ಸ್ವಲ್ಪ ಲಂಚ್ ಬ್ರೇಕಿಗೆ ಬಂದ್ವಿ. ಒಳ್ಳೆ ಬಿರಿಯಾನಿ, ವೆಜ್ ಬಿರಿಯಾನಿ ಆಯಿತಾ, ಅಪಾರ್ಥ ಅಲ್ಲ, ಗ್ರೇವಿ ಅದು ಇದು ಎಲ್ಲ. ನಮ್ಮ ಅಮ್ಮಂದು ಫ್ರೈಡ್ ರೈಸ್ ಹೇಳಿದ್ದೀವಿ, ಇನ್ನೂ ಬರಬೇಕು. ತಿಂದ್ಬಿಟ್ಟು ಗೇಮ್ಸ್ ಆಡೋಕೆ ಹೋಗೋಣ. ನೋಡಿ ಎದುರುಗಡೆ ಎಲ್ಲ ಗೇಮ್ಸ್ ಕಾಣಿಸ್ತಾ ಇದೆಯಾ, ತಿಂದ್ಬಿಟ್ಟು ಟಕ್ ಟಕ್ ಅಂತ ಹೋಗ್ಬಿಡೋಣ. ಡ್ಯಾಶಿಂಗ್ ಕಾರ್, ಲೆಜೆಂಡ್ರಿ ಗೇಮ್ ಇದೆಲ್ಲ, ಒಂಥರ ಖುಷಿ ಆಗುತ್ತೆ ನೋಡಿ.
ಎಲ್ಲ ಜಂಪ್ ಮಾಡ್ಕೊಂಡ್ರಲ್ಲಿ.
ಏ ಎಲ್ಲರದು ಗೆಟಪ್ ಚೇಂಜ್. ಸೊ ಇವಾಗ ಗೇಮ್ಸ್ ಆಡೋದಕ್ಕೆ ರೆಡಿ. ಸೊ ಇವಾಗ ಒಂದ್ ಸ್ವಲ್ಪ ಮಾತಾಡೋದೆಲ್ಲ ಕಷ್ಟ ಆಗುತ್ತೆ, ಯಾಕಂದ್ರೆ ಇವಾಗ ಗೇಮ್ಸ್ ಆಡೋ ಸಮಯ ಆಗಿರುತ್ತೆ. ಏನೇನು ಗೇಮ್ಸ್ ಆಡ್ತೀವಿ ಅಂತ ಹೇಳಿ ನಿಮಗೆಲ್ಲ ಟಕ ಟಕ ಅಂತ ಕ್ಲಿಪ್ಗಳಲ್ಲಿ ತೋರಿಸ್ತಾ ಇರ್ತೀವಿ, ನೋಡ್ತಾ ಇರಿ, ಮಜಾ ಮಾಡ್ತಾ ಇರಿ. ಆದ್ರೆ ನಮ್ಮಮ್ಮ ಯಾವ್ದ್ರಲ್ಲೂ ಆಡಲ್ವಂತೆ, ವಿಡಿಯೋಗ್ರಾಫರ್ ಅಂತೆ. ಅಲ್ಲ್ ನೋಡಿ.
ನಾ ಲಂಚ್ ಎಲ್ಲ ಆಯ್ತು, ನಿಮ್ಗೆಲ್ಲ ವಿಡಿಯೋ ಮಾಡ್ತೀನಿ. ನಾನಂತೂ ಯಾವ ಗೇಮು ಆಡಲ್ಲ, ಇನ್ನು ವಾಟರ್ ಗೇಮ್ ಎಲ್ಲ ನಮ್ಗೆ ಆಗಲ್ಲ.
ಇವಾಗ ನಾವೇ ಆಡೋದಷ್ಟೇ.
ಮಾಡಿ ನಾನು
ಆಕ್ಚುಲಿ GRS ಅಲ್ಲಿ ಮೇಜರ್ಲಿ ವಾಟರ್ ಪಾರ್ಕ್ಸೇ ಫೇಮಸ್ ಇದೆ, ವಾಟರ್ ಪಾರ್ಕ್ಸೇ ಫೇಮಸ್ ಲ್ಯಾಂಡ್ ಗೇಮ್ಸ್ಗಿಂತ. ಸೊ ಇದೆಲ್ಲ ಏನೋ ಚಿಕ್ಕ ಚಿಕ್ಕದೆಲ್ಲ ಇದೆ.
ಆಮೇಲೆ ಎಲ್ಲೋ ರೇಟ್ ಇತ್ತು, ಅದೇನಂತ ಗೊತ್ತಿಲ್ಲ, ಅದನ್ನ ಆಡ್ಬೇಕಿತ್ತು.
So land game already time ಆಗಿರೋದ್ರಿಂದ ಇವಾಗ ನಾನು ವಾಟರ್ ಗೇಮ್ಸ್ ಆಡ್ತಿದ್ದೀನಿ, ಯಾಕಂದರೆ GRS water ಪಾರ್ಕೆ ಫೇಮಸ್ಸು. ಸೊ ನಾನು ಗೇಮ್ಸ್ ಆಡ್ತಾ ಇರ್ತೀನಿ, 360ಯಲ್ಲಿ ವ್ಯೂಗಳನ್ನ ಬಿಡ್ತೀನಿ, ಅವಾಗ ಅವಾಗ ನೋಡ್ಕೋತಾ ಇರಿ. ಸೊ ಸ್ವಲ್ಪ ಹೊತ್ತು ಮಜಾ ಮಾಡ್ಕೊಂಡು ಬರೋಣ.
ನನಗೆ
ಒಬ್ಳೇ ಹೋಗ್ತೀನಿ.
Happy journey and safe journey also.
ನೀನು ಅಲ್ಲೋಗಿ ವಿಡಿಯೋ ಮಾಡು.
Bye.
Okay, so ಇವಾಗ ನಮ್ಮಮ್ಮ ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾರೆ, ನಾವು ಅಲ್ಲಿಂದ ಜಾರ್ಕೊಂಡು ಬರ್ತೀವಿ. ಅಕ್ವಾರೇಸು 3 ಜನ ಬರ್ತೀವಿ, 3 ಜನದಲ್ಲಿ ಯಾರು ಫಸ್ಟ್ ಬರ್ತಾರೆ ನೋಡೋಣ.
Swathi first prize. ಈ ಗೇಮು ಹೇಗಿತ್ತು?
ಸಖತ್ತಾಗಿತ್ತು. ನಂಗಂತೂ ಎಲ್ಲ ಬಾಯಿಗೆ ಬಂತು.
ಬಾಯಿಗೆ ಬಂದು ಬಿಡ್ತು.
ನಿಮ್ದು ಕಿಡ್ನಿ ಬಾಯಿಗ?
ನಾನು ಚುಯ್ ಅಂತ ಉಜ್ಕೊಂಡ್ ಬಿದ್ದೆ ನೋಡಿ, ರಕ್ತ ಎಲ್ಲ ಎತ್ಕೊಂಡ್ಬಿಟ್ಟು ಇಲ್ಲೆಲ್ಲ.
Fun game.
But ಮಜಾ ಇತ್ತು. ಅದು ಇವಾಗ ಗೊತ್ತಾಗಲ್ಲ, ನಾಳೆ ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ.
ಕರೆಕ್ಟ್, ನೀರಲ್ಲಿ ಗೊತ್ತಾಗಲ್ಲ. ನೆಕ್ಸ್ಟ್ ಗೇಮ್ ಶುರು.
ನೋಡಿ, ರಾಕೆಟ್ ಸ್ಲೈಡರ್ ಅಲ್ಲಿಂದ ಇವಾಗ ಸೊಯ್ ಅಂತ ಜರ್ಕೊಂಡ್ ಬಂದ್ರು ನೋಡಿ, ಇಲ್ಲಿಗೆ ಹೋಗಿ ಬೀಳ್ತಾರೆ. ಅವರಿಬ್ರು ಬಿದ್ದು ಎದ್ದು ಬರ್ತಾರೆ ಇವಾಗ. ಕ್ರೇಜಿ ವಾಟರ್ ಗೇಮ್ಸ್ಗಳು ಮಾತ್ರ ಸೂಪರ್ ಆಗಿದಾವೆ. ಬಟ್ ಏನಂದ್ರೆ ಕೆಲವೊಂದು ಗೇಮ್ಸ್ ಆಡೋಕ್ಕೆ ಇಬ್ರು ಬೇಕಾಗುತ್ತೆ, ಕೆಲವೊಂದು ಜಾಗದಲ್ಲಿ 4 ಜನ ಬೇಕಾಗುತ್ತೆ. 3 ಜನ ಇದ್ರೆ ಕೆಲವೊಂದು ಗೇಮ್ಸ್ ಆಡೋಕ್ಕಾಗೋದಿಲ್ಲ. ಸೊ 4 ಜನ ಕರ್ಕೊಬನ್ನಿ, ಇಲ್ಲಾಂದ್ರೆ ಇಬ್ರು ಬನ್ನಿ ಆಡೋರು. ಸೊ ಯಾಕಂದ್ರೆ ಸ್ವಲ್ಪ ಗೇಮ್ಸ್ಗಳಿಗೆಲ್ಲ ಇಬ್ರಿಬ್ರು 4 ಜನ ಬೇಕಾಗ್ತಾರೆ. ಅವ್ರು ಫುಲ್ ಮಜಾ. ಹೆಂಗಿತ್ತು rocket slider?
It was when he tells you, cross your hands, I mean legs and legs is okay. Yeah. When he drops you, you leave it suddenly.
ಹಾ, ಬೈಕೆ.
Get it back again. Yeah, I took my head off and I got it.
Oh.
But ಆಕಾಶದಿಂದ ಪಾತಾಳಕ್ಕೆ ಇಳ್ದಂಗಾಯ್ತು.
ಹಾ.
ಸಡನ್ ಆಗಿ ಹಿಂಗ್ ನಿಂತಿರ್ತೀವಿ, ಟಕ್ ಅಂತ ಕೆಳಗಡೆ ಓಪನ್ ಆಗುತ್ತೆ and you will not know, you will already be like down. Oh God.
Okay, ಇದು ಸ್ನೋ ಸ್ಲೆಡ್ಜ್, ಟ್ರೇ ಒಳಗೆ ಕುತ್ಕೊಂಡು ಹೋಗೋದು. Gap gap. Okay, bye. So ಇವಾಗ coffee break. Water falls, water falls. ಇವಾಗ ಒಂದು ವಾಟರ್ ಫಾಲ್ಸ್ ತೋರಿಸ್ತೀನಿ, ಅಲ್ಲಿ ನೋಡಿ.
One last ride for the day GRS Fantasy Park. So 6 ಗಂಟೆಗೆ 5 ನಿಮಿಷ ಇದೆ ಅಂದಂಗೆ ಬಂದಿದ್ದೀವಿ. ಲೇಜಿ ರಿವರಲ್ಲಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಆಮೇಲೆ ಹೋಗೋಣ. ಸೊ ಟೈಮ್ ಆಯಿತು 7 ಗಂಟೆ. ಇನ್ನೇನು ಅವ್ರು ನಮ್ಮನ್ನೇ ಓಡಿಸ್ಬೇಕು ಇವಾಗ, ಅಷ್ಟು ಲೆವೆಲಿಗೆ ಇದ್ದೀವಿ. ಸೊ ಹೆಂಗಿತ್ತು ಇವತ್ತು ಡೇ ಎಲ್ಲರದು?
Amazing. Thank you. Thank you so much. GRS Fantasy Park and Swati.
ಹೆಣ್ಮಕ್ಳೇ strong Guru.
So full relax, chill, ಒಂದು ಮೈಂಡ್ ರಿಫ್ರೆಶಿಂಗ್ ಆಗಿತ್ತು.
ಫುಲ್ ಎಂಜಾಯ್ ಮಾಡಿದ್ದೀವಿ.
ನಮ್ಮಮ್ಮ ಅಂತೂ snow city ಮತ್ತೆ ಅಪ್ಸೈಡ್ ಡೌನ್ ಅಷ್ಟೇ ಆಡಿದ್ದು, ಇದೆಲ್ಲ ಆಡಲಿಲ್ಲ.
And by the way, famous five.
<laughs> So ಒಂದು ರಿಫ್ರೆಶಿಂಗ್ ಡೇ ಆಗಿತ್ತು, ಎಂಜಾಯ್ ಮಾಡಿದ್ದೀವಿ. ಪ್ಲಸ್ GRS ಬಗ್ಗೆ ಹೇಳೋದಾದರೆ ತುಂಬ ಹೈಜೀನ್ ಆಗಿದೆ, ಕ್ಲೀನ್ ಆಗಿದೆ. ಎಲ್ಲೂ ಕೂಡ ಒಂದು ಪ್ಲಾಸ್ಟಿಕ್ ಗಲೀಜಾಗಿರ್ಬೋದು ಅಥವಾ ನಮ್ಗೆ ಅಸಹ್ಯ ಊಟ ಮಾಡುವಂಥ ನೀರುಗಳಾಗಿರ್ಬೋದು ಎಲ್ಲೂ ಇಲ್ಲ, ತುಂಬ ಕ್ಲೀನ್ ಆಗಿತ್ತು. ಹಾಗೆಯೇ ಸ್ಟಾಫ್ಗಳು ಕೂಡ ತುಂಬಾ ಒಂಥರ ಖುಷಿ ಅವರಿಗೆ ಹೋಸ್ಟ್ ಮಾಡೋದಕ್ಕೆ ಬಂದು ಪಬ್ಲಿಕ್ಸ್ನೆಲ್ಲನೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಅದು ಬಹಳ ಮುಖ್ಯ ಆಗುತ್ತೆ. ಯಾಕಂದರೆ ಇಲ್ಲಿನ ವಾತಾವರಣಕ್ಕೆ ಅವರು ಕೂಡ ನಮಗೂ ಒಂದು ಏನು ಇದ್ಯಾವುದೋ ಬೇರೆ ಊರಿಗೆ ಬಂದಿದ್ದೀವಿ ಅಂತ ಅನಿಸುವಂಥ ಫೀಲ್ ಇರಲಿಲ್ಲ. ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ಗೈಡ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. So thank you GRS, ನನ್ನ ಜೊತೆ ಕೊಲ್ಯಾಬ್ರೇಟ್ ಮಾಡೋದಕ್ಕೆ thank you so much, ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. So wonderful. So weak ಡೇಸಲ್ಲಿ, ವೀಕೆಂಡಲ್ಲಿ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಈ ಕಡೆ ಏನಾದರೂ ಟ್ರಾವೆಲ್ ಮಾಡ್ತಿದ್ರೆ, ಇಲ್ಲ ಅಂತ ಹೇಳಿ GRSಗೆ ಅಂತಲೇ ಹೇಳಿ ಕರ್ಕೊಂಬನ್ನಿ, ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಔಟಿಂಗು ಮಾಡ್ಬೋದು. ಲ್ಯಾಂಡ್ ಗೇಮ್ಸು ಒಂದು 15 ಲ್ಯಾಂಡ್ ಗೇಮ್ಸ್ಗಳಿದ್ದಾವೆ. ನಮಗೆ ಟೈಮ್ ಅಷ್ಟು ಸಿಗ್ದಲ್ದಿರೋದ್ರಿಂದ ಸ್ವಲ್ಪ ಜಾಸ್ತಿ ಕವರ್ ಮಾಡೋಕ್ಕಾಗಲಿಲ್ಲ. ಬಟ್ ಲ್ಯಾಂಡ್ ಗೇಮ್ಸು ಇದೆ. But GRS famous for water park. So water park ಅಂತೂ ಕ್ರೇಜಿ ಆಗಿದೆ, ಎಂಜಾಯ್ ಮಾಡಿದ್ದೀವಿ ನಾವಂತೂ ಫುಲ್ ಆನು. ನಮ್ಮಮ್ಮನೂ ಖುಷಿಯಾಗಿದ್ದಾರೆ.
ಆದ್ರೆ ಬಂದ್ರೆ 10 ಗಂಟೆಗೆ ದಯವಿಟ್ಟು ಬನ್ನಿ, ತುಂಬಾ ಲೇಟಾಗಿ ಬರಬೇಡಿ, ಆಡಕ್ಕೆ ಆಗಲ್ಲ, ಬೋರ್ ಆಗುತ್ತೆ.
ಹಂಗೆ ಹಾಂ, ಬೇಗ ಬರಬೇಕು. ಹಾಂ,
ಹಂಗಾಗಿ 10 ಗಂಟೆಗೆ ಬಂದ್ರೆ ನೀವು 6, 6:30 ತನಕ ಕೂಡ ಎಲ್ಲ ಗೇಮ್ನು ಕವರ್ ಮಾಡಿ ಎಂಜಾಯ್ ಮಾಡ್ಬೋದು.
ಮಾಡ್ಬೋದು. ಹೌದೌದು.
Thank you GRS.
Okay, so ಅದಾಯ್ತಲ್ಲ, ಬೇಗ ಬಂದಷ್ಟು ನಿಮಗೆ ಆಟ ಆಡೋದಕ್ಕೆ ಆಗುತ್ತೆ. ಸೊ ಬೆಂಗಳೂರಿಂದ ಬರೋರಾದರೆ 10 ಗಂಟೆ ಒಳಗಡೆ ಇಲ್ಲಿ ಬಂದುಬಿಡಿ. ಸೊ 10:30ಗೆ ಪಾರ್ಕ್ ಓಪನ್ನು. ಸೊ ಅಷ್ಟೊತ್ತಿಗೆ ನೀವು ಮಾಡ್ಕೋಬೋದು. ಯಾಕಂದರೆ ಇಲ್ಲಿ ನಿಮಗೆ snow city ಇದೆ, upside down museum ಇದೆ, ಲ್ಯಾಂಡ್ ಗೇಮ್ಸ್ ಇದೆ, ವಾಟರ್ ಗೇಮ್ಸ್ ಇದೆ, ಎಲ್ಲ ಕವರ್ ಮಾಡಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಇನ್ನೊಂದು ಮೆನ್ಷನ್ ಮಾಡಬೇಕು, ಫುಡ್ ಕೂಡ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಫುಡ್ಡು. ತುಂಬ ಜಾಸ್ತಿನೇ ಕೊಡ್ತಾರೆ, ಕೊಡುವಂಥ ಅಮೌಂಟಿಗೇನೋ ಅದಕ್ಕಿಂತ ಜಾಸ್ತಿನೇ ಊಟ ಕೊಡ್ತಾರೆ. ಸಖತ್ತಾಗಿತ್ತು. Thank you once again GRS Fantasy Park. Thank you GRS.
ಲಗೇಜ್ಗಳು.
ಎಲ್ಲೋ ಮಜಾ ಅಲ್ಲೇ.